ದಿನಗಳಲ್ಲಿ ಈ ಮಕ್ಕಳಾಗಲ್ಲ ಅನ್ನು ಕೊರತೆ ಆ ಮಕ್ಕಳಾಗಲ್ಲ ಅನ್ನೋದಕ್ಕೆ ನೂರೆಂಟು ಕಾರಣಗಳನ್ನ ಹೇಳ್ತಾರಲ್ವ ವೈದ್ಯರು ಡಾಕ್ಟರ್ಸ್ ತುಂಬ ಕಾರಣಗಳು ಹೇಳ್ತಾರೆ ಕಂಪ್ಯೂಟರ್ ಮುಂದೆ ಕೂತ್ಕೊಳ್ತಿದ್ದೀರಾ ನೀವು ಅದಕ್ಕಾಗಲ್ಲ ಎ ಸಿ ರೂಮಲ್ಲಿ ಇದ್ದೀರಾ ಅದಕ್ಕಾಗಲ್ಲ ಏನೋ ಒಂದು ಕಾರಣಗಳು ಹೇಳ್ತಾರೆ ಈ ಒಂದು ಬಂಜೇತನವನ್ನ ಅದರಲ್ಲೂ ವೈದ್ಯಕೀಯದಲ್ಲಿ ಹೋಗಿ ಅಂದರೆ ಟೆಸ್ಟ್ ಎಲ್ಲ ಮಾಡಿಸಿದಾಗ ಅಂಡಾಣು ವೀರ್ಯಾಣುಗಳ ಕೌಂಟ್ಸಲ್ಲಿ ಕಡಿಮೆ ಇದ್ದಲ್ಲಿ ಅದನ್ನು ಹೇಗೆ ಹೆಚ್ಚಿಸ್ಕೊಳ್ಬಹುದು ಬಹಳ ಸುಲಭವಾಗಿ ಹೆಚ್ಚಿಸ್ಕೊಳ್ಬೋದು ಮನೆಯ ಮದ್ದಿನಲ್ಲಿ ಅಂಥದ್ದು ಎಲ್ರಿಗೂ ಗೊತ್ತು ಕೊತ್ತಂಬರಿ ಸೊಪ್ಪು ಅಲ್ವಾ ಉತ್ತುತ್ತೆ ಅಂದರೆ ಖರ್ಜೂರ ಅನ್ನೋದು ಎಲ್ರಿಗೂ ಗೊತ್ತಿದೆ ಕೊತ್ತಂಬರಿ ಸೊಪ್ಪು ಖರ್ಜೂರ ಮತ್ತು ಹಾಲು ಈ ಮೂರು ಪದಾರ್ಥದಿಂದ ಆ ಅಂಡಾಣು ಆಗಿರ್ಬೋದು ವೀರ್ಯಾಣು ಆಗಿರ್ಬೋದು ಇದರ ಸಂಖ್ಯೆ ಕೌಂಟ್ಸನ್ನು ಹೆಚ್ಚಿಸ್ಕೊಳ್ಳುವಂಥದ್ದು ಹೇಗೆ ಅಂದರೆ ಒಂದು ಹಿಡಿ ಅಂದರೆ ಒಂದು ಕೈಯಲ್ಲಿ ಹೀಗೆ ಹಿಡಿದಾಗ ಒಂದು ಹಿಡಿಯಷ್ಟು ಅಥವಾ ಹತ್ತು ಗ್ರಾಮ್ನಷ್ಟು ಕೊತ್ತಂಬರಿ ತುದಿಯ ಬಿಳಿಯ ಬಣ್ಣದ ಬು ಬುಡ ಅಂದರೆ ಬೇರು ನಯವಾದ ಬೇರು ಆ ಬೇರಿನ ಜೊತೆಗೆ ಎಂಟರಿಂದ ಹತ್ತು ಖರ್ಜೂರಗಳನ್ನು ಹಾಕೊಳ್ಳುವಂಥ ಉತ್ತುತ್ತೆ ಅಂತೀವಿ ಲಯನ್ ಡೇಟ್ ಅಂತ ಹೇಳ್ತೀವಲ್ವಾ ಆ ಡೇಟ್ಸನ್ನು ತಗೊಳ್ಳುವಂಥದ್ದು ಎರಡನ್ನೂ ಚೆನ್ನಾಗಿ ಮಿಕ್ಸೀಲಿ ರುಬ್ಕೊಳ್ಳೋವಂಥದ್ದು ಒಂದು ಪೇಸ್ಟ್ ಥರ ಆಗುತ್ತೆ ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ನೀರು ಹಾಕಿ ರುಬ್ಬಬಹುದು ನಯವಾದ ಪೇಸ್ಟನ್ನ ಮಾಡಿಕೊಂಡು ಒಂದು ದೊಡ್ಡ ಲೋಟದ ಹಾಲಿನಲ್ಲಿ ಅದನ್ನು ಬೆರೆಸಿ ಐದರಿಂದ ಹತ್ತು ನಿಮಿಷ ಸಣ್ಣ ಉರಿಯಲ್ಲಿ ಪಾಕವನ್ನು ಅದನ್ನು ಬೆರೆಸ್ಕೊಳ್ಳೋದು ಬೆರೆಸಿಬಿಟ್ಟು ಯಾರಿಗೆ ಆ ಒಂದು ಬಂಜೇತನದ ತೊಂದರೆ ಇರುತ್ತೆ ಅವರು ಅದನ್ನು ಸೇವನೆ ಮಾಡುವಂಥದ್ದು ನಲ್ವತ್ತೆಂಟು ದಿನಗಳ ಕಾಲ ಬೆಳಗಿನ ಹೊತ್ತು ಮಾತ್ರ ಸೇವನೆ ಮಾಡುವಂಥದ್ದು ಅಂದರೆ ಟಿಫನ್ಗೂ ಬಿಫೋರ್ ಅದು ತಿಂದ ಮೇಲೆ ಟಿಫನ್ ಬೇಕು ಅನ್ಸಲ್ಲ ಅಷ್ಟು ಚೆನ್ನಾಗಿರುತ್ತೆ ಅದು ಇದು ಪುಸ್ತಿಯನ್ನು ಹೆಚ್ಚಿಸುತ್ತೆ ಜೊತೆಗೆ ನಿಮ್ಮ ಏನು ತೊಂದರೆಗಳ ಕೌಂಟ್ಸ್ ಪರಿಹಾರ ಆಯಿತು ಅಂದಮೇಲೆ ಕೆಲವರು ಕಂಟಿನ್ಯೂ ಮಾಡಕ್ಕೆ ಹೋಗ್ತಾರೆ ಖಂಡಿತ ಕಂಟಿನ್ಯೂ ಮಾಡಬೇಡಿ ನಲವತ್ತೆಂಟು ದಿನಗಳ ತನಕ ಮಾತ್ರ ಸೇವನೆ ಮಾಡಬೇಕು ಈ ಒಂದು ಮೆಡಿಸನ್ನ ಅಂದರೆ ಪದ್ಧತಿಯನ್ನು ಇದ್ರ ಜೊತೆ ಇನ್ನೊಂದು ಅಳ್ವಡಿಸ್ಕೊಳ್ಬೋದು ಯಾವುದು ಬೆಲ್ಲದ ಹಣ್ಣು ಬೆಲ್ದ ಹಣ್ಣು ಅಂತ ಹೇಳ್ತೀವಿ ಬೆಲ್ಲದ ಹಣ್ಣು ಅಂತ ಹೇಳ್ತೀವಿ ಗಟ್ಟಿ ಕರೆಟ್ಟೆ ಇರುತ್ತೆ ಈ ಬಿಲ್ವ ಪತ್ರೆ ಕಾಯಿ ಥರ ಇರುತ್ತೆ ಆ ಬೆಲ್ಲದ ಹಣ್ಣಿನಿಗೆ ಅದರದ್ದೆಲ್ಲ ತಿರುಳನ್ನ ತಕ್ಕೊಂಡು ಬೆಲ್ಲವನ್ನ ಬೆಳಿಗ್ಗೆಯೇ ಸೇರಿಸಿಟ್ಬಿಟ್ಟು ರಾತ್ರಿ ತನಕ ನೆನೆಯಕ್ಕೆ ಬಿಟ್ಬಿಡೋದು ರಾತ್ರಿ ಮಲಗುವ ಮೊದಲು ಊಟದ ನಂತರ ಈ ಬೆಲ್ಲದ ಹಣ್ಣನ್ನು ತಿನ್ನೋದ್ರಿಂದ ಏನು ಬಂಜೆತನದ ಕೊರತೆ ಇರುತ್ತೆ ಅದು ನೀಗುತ್ತೆ ಸೊ ಇದು ಈಸಿಯಾಗಿ ಮಾಡ್ಕೊಳೋ ಅಂಥದ್ದಲ್ವಾ ಈ ಬೆಲ್ಲದ ಹಣ್ಣು ಗೊತ್ತಿರುತ್ತೆ ಕೊತ್ತಂಬರಿ ಗೊತ್ತು ಡೇಟ್ಸ್ ಗೊತ್ತು ಅಂದರೆ ಖರ್ಜೂರ ಅಂತೀವಿ ಅದು ಗೊತ್ತು ಈ ಒಂದು ಪದ್ಧತಿಯನ್ನು ಅಳ್ವ ಅಳವಡಿಸ್ಕೊಂಡು ಬಂಜೆತನವನ್ನು ಆರಾಮವಾಗಿ ನೀಗಿಸ್ಕೊಳ್ಬೋದಲ್ವಾ ಇದ್ರ ಉಪಯೋಗ ಎಲ್ಲರೂ ಪಡ್ಕೊಳ್ತೀರಲ್ವಾ ಈಗ